ಸ್ವಲ್ಪ ಇಷ್ಟೆಲ್ಲ ಆದ್ಮ್ಯಾಕ ನೀವು ಹಿಂಗಾದ್ರೆ ಹೆಂಗ? ಆಯ್ತು, ಅಲ್ಲಿ ಇಲ್ಲಿ ಕುಂತ್ರನ ಗುಡಿಗೆ ಗುಡಿಗೆ ವಜ್ಜಾಗಿರಿ ನೀವು. ಲೈನ್ ಇಲ್ಲಿ ಯಾವಾಗ ಬರ್ತದೆ, ಲೈನ್ ಯಾವಾಗ ಬರ್ತದೆ ಬಿಡವಲ್ರಿ. 40 ಫೋನ್ ಬಂದು 10 ನಿಮಿಷದಾಗೆ. ಮತ್ತು ಇದು ಈಟಾದ್ರೂ ಕುಂತಿಲ್ಲ ಅಂತಂದ್ರೆ ಮತ್ತೆ ಇವ್ರು ಜೀವಂತಿಲ್ಲ, ಸುಮ್ಮನೆ ಬಾಡಿ ಇವ್ರು, ಜೀವ ಇಲ್ಲಿ ಇಲ್ಲ ಇವರು, ಇವ್ರು ಎಲ್ಲ ಜೀವ ಇಲ್ಲಿ.
ಸ್ವಲ್ಪ ಹೆಂಗನ ಮಾಡ್ಕೊ.
ಸ್ವಲ್ಪ ಇಷ್ಟೆಲ್ಲ ಆದ್ಮ್ಯಾಕ ನೀವು ಹಿಂಗಾದ್ರೆ ಹೆಂಗ? ಆಯ್ತು, ಅಲ್ಲಿ ಇಲ್ಲಿ ಕುಂತ್ರನ ಗುಡಿಗೆ ಗುಡಿಗೆ ವಜ್ಜಾಗಿರಿ ನೀವು.
ಹಳ್ಳದ ಪೈಪ್ ಕಲೆಕ್ಷನ್ ಇತ್ತು ಅದು.
ಮತ್ತೆ ನೀನು ಮಾತಾಡ್ತಿ.
ಗದ್ದಿ ಪೂರ ಕಲಾಸ್ ಇದೆ ಗದ್ದಿ.
ಏ ಹೋಗ್ಲಿ ಬಿಡ ಕಡೆ, ನೀವೇನು ಹೇಳತ್, ನೀ ಇದ್ರ ಇರ್ಲಾರ್ದ ನೀ ಏನು ಹೇಳ್ತಿ?
ಏನ್ ಮಾಡಿ ಅಲ್ಲಿ ಹೋಗಿ ಬ್ಯಾಂಕ್.
ಹಿಡ್ಕಂದ್ರೆ ಆ ಕಡೆ ನೋಡ್ರಲ್ಲಿ ಬಲೆ.
ನೋಡಿರಿ, ಪರ್ ಎಕ್ರೆಗೆ 20-25 ಸಾವಿರ ರೂಪಾಯಿ ಖರ್ಚಾಗ್ಯದ. ಎಲ್ಲ ಭತ್ತ ಒಣಗಿ ಹೊಂಟದ, ಹಳ್ಳಕ್ಕೆ ನೀರಿಲ್ಲ. ಈಗ ಮಕ್ಕಳು ಮರುಗಳು ಎಲ್ಲ ಎಣ್ಣೆ ಕುಡಿಯೋ ಪರಿಸ್ಥಿತಿ ಬಂದದ. ಏನೋ ಸರ್ಕಾರ ಸಹಾಯ ಮಾಡ್ಬೇಕಂತ ನಾವು ಅನುಮತಿ ಮಾಡ್ಕೊಂತೀವಿ ಅಂದು ಬೇಡಿಕೊಳ್ಳೋದು ಆಟೆ ಇಷ್ಟೇ ನಮ್ಮದು ಪ್ರಕೃತಿ.
ನಗರದಲ್ಲಿರ್ತಕ್ಕಂಥ ಗಂಗಾನಗರದ ರೈತರು ಏನದ, ಪ್ರತಿ ವರ್ಷ ಏನದ ಅಂದ್ರೆ ಇವತ್ತು ಸಾಕಷ್ಟು ಜನ ಲೇಔಟ್ ಮಾಡಿ ಮಾರಿದ್ರು ಕೂಡ ರೈತರು ತಮ್ಮ ಭತ್ತ ಬೆಳೆಯೋದನ್ನು ನಿಲ್ಲಿಸಿಲ್ಲ. ಪ್ರತಿ ವರ್ಷ ಈ ವಾರದಾಗ ಈ ಏರಿಯಾದಾಗ ಏನದ ಸುಮಾರು 50 ಎಕರೆಕ್ಕಿಂತ ಹೆಚ್ಚಿಗೆ ಜನ ಇವತ್ತಿನ ಭತ್ತ ಬೆಳೆದಾರ. ಭತ್ತ ಬೆಳೆದ್ರು ಪ್ರತಿ ವರ್ಷ ನೀರಿನ ತೊಂದರೆ ಇದ್ರೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದ ಇವತ್ತೆಲ್ಲ ಹಾಳಾಗಿ ಹೋಗಿರ್ತಕ್ಕಂಥದ್ದು ಕಣ್ಣಾರು ನೋಡ್ತಿರ್ಬೇಕು. ಕವಳಿ ಎಲ್ಲ ಭತ್ತ ಹಾಳಾಗಿ ನಾವು ಆ ಭತ್ತದ ಗದ್ದೆಯಲ್ಲಿ ನಿಂತೀವಿ. ಆ್ಯಕ್ಚುಲಿ ಇದರಲ್ಲಿ ನೀರಿರಬೇಕು. 3 ತಿಂಗಳು ನೀರು ಉಂಡುಕೇಸಿ ಭತ್ತ ಇವತ್ತೇನೋ ತೆನಿ ಕೈಗೆ ಬಂದು ತುತ್ತು ಬಾಯಿಗೆ ಬರದಂಥ ಪರಿಸ್ಥಿತಿ ನಿರ್ಮಾಣವಾಗ್ಯದ. ಭತ್ತ ಎಲ್ಲ ಒಣಗೋಗ್ತದ. ಇವತ್ತೆಲ್ಲ ಕೈ ಸಾಲ ಮಾಡಿ ಮಸಾಲೆ ಗೊಬ್ಬರ ತಂದು ಹಾಕಿ ಇವತ್ತು ರೈತ ಏನದಂದ್ರೆ ತನಗೂ ಮೇವಿಲ್ಲ, ದನ ಕರುಗಳು ಮೇವಿರ್ಲಾರ್ದ ಪರಿಸ್ಥಿತಿ ನಿರ್ಮಾಣ ಅದ. ಹಳ್ಳದಲ್ಲಿರ್ತಕ್ಕಂಥ ಹಳ್ಳದ ಮೂಲದಂತಲೇ ಇವ್ರು ಗದ್ದೆ ಮಾಡ್ತಾ ಬಂದಾರ. ಅಲ್ಲಿ ಹಳ್ಳದಲ್ಲೇ ನೀರಿಲ್ಲ. ಮತ್ತು ಅಲ್ಲಿ ಕೂಡ ಅಲ್ಲಿ ಇಲ್ಲಿ ತೆಗ್ಗುಗಡ್ಡೆಗಳಲ್ಲಿ ನೀರು ನಿಂತು ಪಾಚುಗಟ್ಟಿಗೆಸಿ ದನಗಳು ಕುಡ್ಲಿಕ್ಕಾಗಲ್ಲ. ದನಗಳು ಕುಡಿದ್ರೂ ನೀರು ಏನದಂದ್ರೆ ರೋಗ ರುಜಿನ ಬರುವ ಸಂಭವ ಅದ. ತಕ್ಷಣ ಮೇಲ್ಕಡೆ ಇರ್ತಕ್ಕಂಥ ಯಾವುದು ಇವ್ರಿಗೆ ಲಾಸ್ ಆಯ್ತು ಅಂತಂದ್ರೆ ಜಿಲ್ಲಾಡಳಿತ ಇವ್ರಿಗೆ ಪರ್ ಎಕರ್ಗೆ 20,000ದಂಗೆ ಪರಿಹಾರ ಕೊಡ್ತಕ್ಕಂಥ ಕೆಲಸಕ್ಕೆ ಮುಂದಾಗಬೇಕು. ಇಲ್ಲಾಂದರೆ ಈ ಗಂಗಾನಗರದಲ್ಲಿಂತ ಹನುಮನ್ ಸರ್ಕಲ್ನಲ್ಲಿ ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ಮಾಡ್ಬೇಕಾಗ್ತಂತಕ್ಕಂಥದ್ದು ಎಚ್ಚರಿಕೆ ನೀಡ್ತಿದ್ದೇನೆ.